ರಾಮನಾಮ ಸ್ಮರಣೆಯಿಂದ ಬದುಕಿನಲ್ಲಿ ನೆಮ್ಮದಿ, ಮಾತಾಜಿ ತ್ಯಾಗಮಯಿ ಅಭಿಮತ. ಸದಾ ರಾಮನಾಮ ಸ್ಮರಣೆಯಿಂದ ಬದುಕಿನಲ್ಲಿ ನೆಮ್ಮದಿ ಸಿಗುತ್ತದೆ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿವನಗರದ ನೂತನ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಸನ್ನಿಧಿಯಲ್ಲಿ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಶ್ರೀರಾಮರ ಬಗ್ಗೆ ವಿಶೇಷ ಪ್ರವಚನ ನೀಡಿದರು. ರಾಮನಾಮ ತಾರಕ ಮಂತ್ರವಾಗಿದ್ದು ಅದರ ನಿತ್ಯ ಸ್ಮರಣೆ ಮತ್ತು ಚಿಂತನೆಯಿಂದ ಜೀವನಕ್ಕೆ ಸಾರ್ಥಕತೆ ಸಿಗುತ್ತದೆ. ಆದ್ದರಿಂದ ಕ್ಷಣಿಕ ಸುಖಕ್ಕಾಗಿ ಆಸೆ ಪಡದೆ ಶಾಶ್ವತ ಸುಖಕ್ಕಾಗಿ ಆತೊರೆಯಬೇಕು. ಸಾರ್ಥಕ ಬದುಕಿನ ಎಲ್ಲ ಮೌಲ್ಯಗಳನ್ನು ರಾಮಾಯಣ ಗ್ರಂಥ ಒಳಗೊಂಡಿದೆ. ಇಂದಿನ ಯುವ ಪೀಳಿಗೆ ಇಂತಹ ಮಹಾಕಾವ್ಯಗಳನ್ನು ಓದುವ ಮತ್ತು ಶ್ರವಣ ಮಾಡುವ ಹವ್ಯಾಸವನ್ನು ಬೆಳೆಸಿಕೊಳ್ಬೇಕು ಅಂತ ಕಿವಿ ಮಾತು ಹೇಳಿದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ಲಲಿತಾ ಸಹಸ್ರನಾಮ ಮತ್ತು ಶ್ರೀದೇವಿ ಸ್ತುತಿ ಪಠಣ, ವಿಶೇಷ ಭಜನೆ ಹಾಗೂ ಪ್ರಸಾದ ವಿನಿಯೋಗ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ T Prabhudev Kumar, B Sumana Koteshwar, Nayana Nagaraj, Jyothi Satish, Pushpa Sanjeevamurthy, Satyanarayana Gupta, Nalin Harikrishna, G Yashoda Prakash, Netaji Prasanna, Jayapala, K M Vedachar, Meenakshi Manjunath, Sarojamma, Chandrakala, Manikyamma, Yatisham Siddapur, Shubha Somashekar, Tippamma, Mohini Vanajakshi, Ambuja Shanthakumar, Geetha Nagaraj, Manjulamma, Geetha Venkatesh Reddy, Chetan, T M Vijayakala, Lakshmidevamma, Chetan, Rashmi Ramesh, Leelavathi ಸೇರಿದಂತೆ ಶಾರದಾಶ್ರಮದ ಮತ್ತು ಮಹಾಲಕ್ಷ್ಮಿ ದೇವಸ್ಥಾನದ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಕಲಾತ್ಮಿಕಾ ಕಲಾನಾಥ ಕಾವ್ಯಾಲಾಪ ವಿನೋದಿನಿ ಸದಾಮರಮಾವಾಣಿ ಸವ್ಯದಕ್ಷಿಣ ಸೇವಿತ ಆದಿಶಕ್ತಿರಮೇಯಾತ್ಮ ಪರಮಾ ಪಾವನ ಪಾವಗತ ವಾಗಧೀಶ್ವರಿ ಜ್ಞಾನಗಮ್ಯ ಪರಿಚ್ಛೇದ್ಯ ಜ್ಞಾನದ ಜ್ಞಾನ ವಿಗ್ರಹ ಸರ್ವವೇದಾಂತ ಸಂವೇದ್ಯ ಸತ್ಯಾನಂದ ಸ್ವರೂಪಿಣಿ ಲೋಪಾಮುದ್ರಾರ್ಚಿತಾ ಲೀಲಾ ಕೃತ ಬ್ರಹ್ಮಾಂಡ ಮಂಡಲ ಅದೃಶ್ಯ ಅಷ್ಟಮೂರ್ತಿರಜಾಜೈತ್ರಿ ಲೋಕಯಾತ್ರಾ ವಿದಾಯಿನಿ ಏಕಾಕಿನಿ ಪೂರ್ಣರೂಪ ನಿರ್ದ್ವೈತಾದ್ವೈತವರ್ಜಿತ ಅನ್ನದ ವಸುಧಾ ವೃದ್ಧ ಬ್ರಹ್ಮಾದ್ವೈತ ಸ್ವರೂಪಿಣಿ ನಮೋ ನಮಃ. ದುರ್ಗಾಯೈ ದುರ್ಗಪಾರಾಯೈ ತಾರಾಯೈ ಸರ್ವಕಾರಿಣ್ಯೈ ಖ್ಯಾತೆ ತಥೈವ ಕೃಷ್ಣಾಯೈ ಧೂಮ್ರಾಯೈ ಸತತಂ ನಮಃ. ಅತಿ ಸೌಮ್ಯಾತಿರೌದ್ರ ಚಾತ್ಯಂತ ಘೋರಾಣಿ ತ್ರೈಲಕ್ಷ್ಯಾತ್ಮಾಕಥಾಭುವಂ ಖಡ್ಗಶೂಲವದಾದೀನಿ ಯಾನಿ ಚ कालिकेऽम्बिके करपल्लवसङ्गीनि त्रैरस्मान् रक्ष सर्वतः। करपल्लवसङ्गी
ಜಗವಂದನ ಗಾಯೇ ಗಣಪತಿ ಜಗವಂದನ ಗಾಯೇ ಗಣಪತಿ ಜಗವಂದ ವದನ ವಿನಾಯಕ ಕೃಪಾ ಸಿಂಧು ಸುಂದರ ಸಬಲಾಯಕ ಗಾಯೇ ಗಣಪತಿ ಜಗವಂದನ ಶಂಕರ ಸುವನ ಭವಾನಿ. ಹರಿಯರ ಮಣಿ ಕರುಣಿಸನ್ನ ಹರಿಯರ ಮಣಿ. ಏನೋ ಲಕ್ಷ್ಮಿ ಎಂಥ ಮಾನ್ಯಳೋ ಸಾನುರಾಗದಿಂದ ಹರಿಯ ಸಾನುರಾಗದಿಂದ ಹರಿಯ ತಾನೇ ತಾಯಿನಿ. ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ಮಾಶಿನಿ ಆನಂದದಾಯಿನಿ ಮಾ ಜಯ ದುರ್ಗಾ ಜಯ ದುರ್ಗಾ ದುರ್ಗತಿ ನಾಶಿನಿ ಆನಂದದಾಯಿನಿ ನಮ್ಮ ಅಮ್ಮ ಅಮ್ಮ ಎಂದು ಕರೆಯುತ್ತಿದೆ ನಮ್ಮ ಕರ ಕರೆಯಿತೆಂದೆನದೆ ಓಡಿ ಬಾರಮ್ಮ ಓಡಿ ಬಾರಮ್ಮ ಅಮ್ಮ ಅಮ್ಮ ಎಂದು ಕರೆಯುತ್ತಿದೆ ನಮ್ಮ.
ಮತ್ತು ಪ್ರಾರ್ಥನೆ ಏನು ಇದೆಯೋ ಅವನ್ನೆಲ್ಲ ಗಾಯತ್ರಿ ಅಂತ ಹೇಳ್ತಾರೆ. ನಾವು ಮೊನ್ನೆ ತಾನೇ ರಾಮನವಮಿಯನ್ನು ಆಚರಿಸಿದ್ವಿ. ಇವತ್ತು ಏಕಾದಶಿ. ಏಕಾದಶಿ ದಿನ ಸಾಮಾನ್ಯವಾಗಿ ರಾಮನ ಚಿಂತನೆಯನ್ನು ಮಾಡುವಂಥದ್ದು. ಆದ್ದರಿಂದ ನಾವು ರಾಮಾಯಣದ ಕುರಿತು ಕೆಲವು ಮಾತುಗಳನ್ನು ಆಲೋಚನೆ ಮಾಡೋಣ. ನಮ್ಮ ಸಂಸ್ಕೃತಿ ಪರಂಪರೆಯಲ್ಲಿ ಹಾಸುಹೊಕ್ಕಾಗಿ ಹಣೆದಿರುವಂತಹ ಒಂದು ರತ್ನಪ್ರಾಯವಾದಂತಹ ಗ್ರಂಥ ಶ್ರೀಮದ್ ರಾಮಾಯಣ. ರಾಮಾಯಣವನ್ನು ರಚಿಸಿದ ವಾಲ್ಮೀಕಿ ಮಹರ್ಷಿಗಳಿಗೆ ಸಾಕ್ಷಾತ್ ಬ್ರಹ್ಮದೇವ ಆಶೀರ್ವಾದ ಮಾಡಿರ್ತಾನೆ. ನಿನ್ನ ವಾಣಿಯಲ್ಲಿ ಯಾವತ್ತೂ ಅನೃತವೂ ಪ್ರವೇಶ ಮಾಡುವುದಿಲ್ಲ. ಅನೃತ ಅಂದ್ರೆ ಸುಳ್ಳು, ಪ್ರವೇಶ ಮಾಡಲ್ಲ. ಎಲ್ಲಿಯವರೆಗೆ ಈ ಭೂಮಿಯಲ್ಲಿ ಪರ್ವತ, ಗಿರಿ, ಗುಹೆ, ಕಂದರ, ನದಿ, ಸಮುದ್ರ ಇವೆಲ್ಲ ಇವೆಯೋ ಅಲ್ಲಿಯವರೆಗೆ ರಾಮಾಯಣ ಕಥೆ ಅಜರಾಮರವಾಗಿರುತ್ತೆ. ರಾಮಾಯಣ ಕಥೆ, ರಾಮಾಯಣ ಸಾರಿ ಹೇಳುವ ಆದರ್ಶ ಇದೆಯಲ್ಲ, ಬಾಲಕರಿಂದ ಹಿಡಿದು ವೃದ್ಧರವರೆಗೆ ಪ್ರತಿಯೊಬ್ಬರಿಗೂ ಬೇಕಾದದ್ದು. ನಾವು ಚಿಕ್ಕವರಿರುವಾಗ, ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಇರುವಾಗ ಹಿರಿಯರು ನಮ್ಗೆ ರಾಮಾಯಣದ ಕಥೆ ಹೇಳ್ತಿದ್ರು. ನಾವು ಕಥೆ ಪುಸ್ತಕ ಏನಾದ್ರೂ ಓದಿದ್ರೆ ರಾಮಾಯಣದ ಕಥೆ ಪುಸ್ತಕ ಓದ್ತಾ ಇದ್ವಿ. ಇವತ್ತಿನ ಮಕ್ಕಳಿಗೆ ಹಿರಿಯರು ಕಥೆ ಹೇಳುವವರಿಲ್ಲ, ಹೇಳಿದ್ರೆ ಮಕ್ಕಳು ಕೇಳಿಸ್ಕೊಳ್ಳಲ್ಲ. ಇನ್ನು ಕಥೆ ಪುಸ್ತಕವು ಅವರಿಗೆ ಬೇಡದ್ದೆಲ್ಲ ರಾಶಿ ಸಿಗ್ತಾ ಇದೆ. ಆದ್ರಿಂದ ರಾಮಾಯಣದ ಕಡೆ ನಮ್ಮ ಗಮನ ಹೋಗುತ್ತಲಿಲ್ಲ. ಆದರೆ ಬೆಳೆಯುವ ವಯಸ್ಸಿನಲ್ಲಿ ನಮಗೆ ಫೌಂಡೇಶನ್ ಅಂತ ಏನಾದ್ರೂ ಸಿಗ್ಬೇಕಾದ್ರೆ ಅದು ರಾಮಾಯಣ ಮಹಾಭಾರತಗಳ ಮೂಲಕ ದೊರೆಯಬೇಕಾದದ್ದು.
ನಾಳೆ ಸಿಗುತ್ತೆ. ಇನ್ನೇನು ಸುಖ ಇಲ್ಲೇ ಇದೆ, ಇಲ್ಲೇ ಇದೆ ಅನ್ಸುತ್ತೆ. ನಾವು ಕೈ ಚಾಚುವಷ್ಟಕ್ಕೆ ಅದು ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬಿಡುತ್ತೆ. ಸುಖದ ಸಮಾಚಾರ ಹೇಗೆ ಗೊತ್ತಾ? ನಾವದನ್ನು ಬೆನ್ನಟ್ಟಿಕೊಂಡು ಹೋದ್ರೆ ಅದು ಮುಂದೆ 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 ಹೋಗುತ್ತೆ. ನಾವದನ್ನು ಅದರ ಪಾಡಿಗೆ ಬಿಟ್ಟು ನಮ್ಮ ಪಾಡಿಗೆ ನಾವಿದ್ರೆ ಅದು ನಮ್ಮ ಹಿಂದೆ ಹಿಂದೆ ಬರುತ್ತೆ. ಸುಖ ಹೇಗಂದ್ರೆ, ನಾವು ಸುಖವನ್ನು ಆನಂದವನ್ನು ಬೆನ್ನಟ್ಟಿಕೊಂಡು ಹೋದ್ರೆ ಅದು ಮುಂದೆ ಮುಂದೆ ಹೋಗುತ್ತೆ, ನಮ್ಮ ಕೈಗೆ ಸಿಗಲ್ಲ. ಆದ್ರೆ ನಾವೇನಾದ್ರೂ ಸುಖವನ್ನು ಹುಡುಕುವುದನ್ನು ಬಿಟ್ಟು ನಮ್ಮ ಪಾಡಿಗೆ ನಾವಿರೋದು ಅಂದ್ರೆ ಈ ಪ್ರಸ್ತುತ ಇರುವುದರಲ್ಲಿ ತೃಪ್ತಿಯಿಂದ ಇರುವುದು, ನಮ್ಮ ಹಿಂದೆ ಹಿಂದೆ ಬರುತ್ತೆ. ರಾಮಾಯಣ ನಮ್ಮ ಜೀವನವನ್ನು ಸುಖಕರವಾಗಿಸಿಕೊಳ್ಳುವುದು ಹೇಗೆ ಎಂಬ ಸಂದೇಶವನ್ನು ನೀಡುತ್ತೆ.
ರಾಮನನ್ನು ಸ್ಮರಿಸಿದಾಗ ಮಾತ್ರ ಜೀವಕ್ಕೆ ಆರಾಮ ಸಿಗತ್ತೆ, ಆರಾಮ ಸಿಗತ್ತೆ. ವರಗಳು. ಆದ್ರೆ ಮಹಾತ್ಮರದು ನಿಸ್ವಾರ್ಥವಾದ ಪ್ರಾರ್ಥನೆ. ರಾಮ ತಥಾಸ್ತು ಅಂತ ಹೇಳಿದ. ಆಗ ನಾರದರು ರಾಮನ ಬಳಿ ಭಿನ್ನವಿಸಿಕೊಳ್ತಾರೆ, ನಿನ್ನ ನಾಮ ಇದೆಯಲ್ಲ ಅದು ತಾರಕ ನಾಮ ಅಂತ ಪರಿಗಣಿಸಲ್ಪಡಬೇಕು. ತಾರಕ ಅಂದ್ರೆ ಸುಪ್ರೀಂ, ಹೈಯೆಸ್ಟ್. ರಾಮ ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಾನೆ. ಹೀಗೆ ರಾಮನಾಮ ರಾಮ ತಾರಕ ನಾಮ. ತಾರಕ ಅಂದ್ರೆ ಅದಕ್ಕೆ ಅಸಾಧ್ಯವಾದದ್ದೇ ಇಲ್ಲ. ತಲುಪಿತು. ಆಚೆ ದಡ ತಲುಪಿದ ಮೇಲೆ ಇಳಿಯುವಾಗ ರಾಮ ಆಚೆ ಈಚೆ ನೋಡ್ತಿದ್ದಾನೆ. ಏನಂದ್ರೆ ಅವ್ರಿಗೇನಾದ್ರೂ ಫೀಸ್ ಕೊಡ್ಬೇಕಲ್ವಾ ದೋಣಿಯಲ್ಲಿ ಬಂದಿದ್ದಕ್ಕೆ. ರಾಮನ ಹತ್ರ ಏನೂ ಹಣ ಇಲ್ಲ. ಅದಕ್ಕೆ ರಾಮ ಏನ್ ಕೊಡಬಹುದು ಅಂತ ಆಚೆ ಈಚೆ ನೋಡ್ತಾ ಇದ್ದಾನೆ. ಸೀತೆಗೆ ರಾಮನ ಇಂಗಿತ ಅರ್ಥ ಆಯಿತು. ಯಾವಾಗ್ಲೂ ಬಾಯಿ ಮಾತಿನಿಂದ ಹೇಳಿ ಅರ್ಥ ಮಾಡಿಕೊಳ್ಳೋದಲ್ವಂತೆ, ಭಾವನೆಗಳ ಮೂಲಕ ನಾವು ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕಂತೆ. ಅದರಲ್ಲೂ ಪತಿ ಪತ್ನಿಯರು ಬಾಯಲ್ಲಿ ಹೇಳಿ ಪ್ರತಿಯೊಂದನ್ನು ವಿವರಿಸುವುದು ಆದರ್ಶ ಪತಿ ಪತ್ನಿ ಅಲ್ವಂತೆ, ಅದು ವರ್ಸ್ಟ್ ಪತಿ ಪತ್ನಿ ಅಂತೆ. ಇವಾಗೆಲ್ಲ ಅಂತವ್ರೆ, ಬಾಯಲ್ಲಿ ಹೇಳಿದ್ರು ಅರ್ಥ ಆಗಲ್ಲ ಇನ್ನೆಷ್ಟೋ ಜನರಿಗೆ. ಆದ್ರೆ ಪತಿಯ ಮನಸ್ಸಿನಲ್ಲಿ ಒಂದು ಯೋಚನೆ ಬರ್ಲಿಕ್ಕಿಲ್ಲ, ಆ ಭಾವನೆಯನ್ನು ಇವಳು ಗ್ರಹಿಸಬೇಕಂತೆ. ಅದಕ್ಕೆ ತಕ್ಕಂತೆ ಸಹವರ್ತಿನಿ ಸಹವರ್ತಿನಿಯಾಗಿ ಸಹಧರ್ಮಿಣಿಯಾಗಿ ಇವಳು ಇರ್ಬೇಕಂತೆ. ಸೀತೆ ಅಂಥ ಪತ್ನಿ, ನಮ್ ನಿಮ್ ಥರದವಳಲ್ಲ. ಆದ್ರಿಂದ ಸೀತೆ ಏನ್ ಮಾಡಿದ್ಲು, ರಾಮನ ಇಂಗಿತವನ್ನು ಅರ್ಥ ಮಾಡಿಕೊಂಡು ಅವಳು ತನ್ನ ಉಂಗುರವನ್ನು ತೆಗೆದು ರಾಮನಿಗೆ ಕೊಡ್ತಾಳೆ. ರಾಮ ಅದನ್ನು ಕೇವಟನಿಗೆ ಕೊಡ್ಲಿಕ್ಕೆ ಹೋಗ್ತಾನೆ. ಕೇವಟ ಹೇಳ್ತಾನೆ, ಬೇಡ ಸ್ವಾಮಿ, ನಂಗೆ ಬೇಡ. ರಾಮ ಹೇಳ್ತಾನೆ, ತಗೋ, ಇರ್ಲಿ ತಗೋ. ಇಲ್ಲ ಸ್ವಾಮಿ, ನಾನ್ ತಗೊಳ್ಳಲ್ಲ ನಿಮ್ಮ ಹತ್ರ. ಫೀಸ್ ಅಂತ ತಗೊಳ್ಳೋದು ಬೇಡ, ಉಡುಗೊರೆ ಅಂತ, ಗಿಫ್ಟ್ ಅಂತ ತೆಗೆದುಕೋ. ಗುಹ, ನಾನು ನಿಮ್ ಜೊತೆ ಗಂಗೆಯ ಆಚೆಯ ದಡದವರೆಗೆ ಬರ್ತೇನೆ ಅಂತ ಹೊರಡ್ತಾನೆ. ಇವ್ರು ನಡೆದುಕೊಂಡು ಹೋಗ್ತಾರೆ, ಗಂಗೆಯ ದಡಕ್ಕೆ ಬರ್ತಾರೆ. ದಡದಲ್ಲಿ ಇದ್ದದ್ದು ಒಂದೇ ದೋಣಿ. ಒಬ್ಬ ಅಂಬಿಗ ಇರ್ತಾನೆ. ಆ ಅಂಬಿಗ ದೊಡ್ಡ ಭಕ್ತ.
ರಾಮ ಕೇಳ್ತಾನೆ, ದಯವಿಟ್ಟು ನನ್ನನ್ನು ಆಚೆ ದಡಕ್ಕೆ ತಲುಪಿಸ್ತೀಯ? ಅಂಬಿಗ ಅವನು ದೊಡ್ಡ ಭಕ್ತ, ಅವನು ಈಗ ರಾಮನ ಪಾದ ಸೇವೆ ಮಾಡಬೇಕು ಅನ್ನುವ ಅವಕಾಶಕ್ಕಾಗಿ ಉಪಾಯ ಹುಡುಕ್ತಿದ್ದಾನೆ. ಅಂಬಿಗ ಹೇಳ್ತಾನೆ, ಇಲ್ಲ ಇಲ್ಲ, ನಿಮ್ಮನ್ನು ನಾನು ಆಚೆ ದಡಕ್ಕೆ ತಲುಪಿಸಲ್ಲ, ಅವರಿಬ್ಬರನ್ನು ಬೇಕಿದ್ರೆ ಸೇರಿಸ್ತೀನಿ, ಯಾರಿಬ್ರು ಲಕ್ಷ್ಮಣ ಸೀತೆ, ನಿನ್ನನ್ನು ಸೇರಿಸಲ್ಲ. ಯಾಕೆ? ಯಾಕಪ್ಪ, ಏನಾಯ್ತು? ಅದೇನೋ ನಾನು ಕೇಳಿದ್ದೇನೆ, ಯಾವುದೋ ಒಂದು ಕಲ್ಲಿತ್ತಂತೆ, ಅದು ನಿಮ್ಮ ಪಾದದ ಸ್ಪರ್ಶದಿಂದ ಹೆಣ್ಣಾಯ್ತಂತೆ. ಈಗ ನನ್ನ ದೋಣಿ ಏನಾದ್ರೂ ನಿಮ್ಮ ಪಾದದ ಸ್ಪರ್ಶದಿಂದ ಹೆಣ್ಣಾಗಿ ಹೋದ್ರೆ, ಹಾ, ಒಬ್ಳೆ ಹೆಂಡತಿಯನ್ನು ಕಟ್ಕೊಂಡೇ ಸಾಕ್ ಸಾಕಾಗಿದೆ, ಇನ್ನು ಇಬ್ಬಿಬ್ರನ್ನ ಕಟ್ಕೊಂಡು ಏನ್ ಮಾಡ್ಲಿ ನಾನು? ಅಲ್ಲದೆ ದೋಣಿ ಹೆಣ್ಣಾಗಿ ಬಿಡ್ತಂದ್ರೆ ನನ್ನ ಜೀವನೋಪಾಯಕ್ಕೆ ಏನ್ ಗತಿ ಅಂತ ಕೇವಟ ರಾಜ, ಕೇವಟ ಅಂದ್ರೆ ಅಂಬಿಗ ಅಂತ ಹಿಂದಿಯಲ್ಲಿ ಅಂಬಿಗ, ಕೇವಟ ರಾಜ ಹೇಳ್ತಾನೆ. ರಾಮ ಹೇಳ್ತಾನೆ, ಅದೆಲ್ಲ ಇಲ್ಲಪ್ಪ, ಅಂಥದ್ದೇನೂ ಇಲ್ಲ, ದಯವಿಟ್ಟು ಹಾಗೆಲ್ಲ ಅನ್ಕೋಬೇಡ. ಆದ್ರೆ ಅಂಬಿಗ ಕೇಳಲ್ಲ. ಒಂದು ಷರತ್ತು ಸ್ವಾಮಿ, ನಾನು ಮೊದಲು ನನ್ನ ಕೈಗಳಿಂದ ನಿಮ್ ಪಾದ ತೊಳೆದು ನೋಡ್ತೀನಿ, ನನ್ನ ಕೈಗಳಿಗೆ ಏನೂ ಆಗಿಲ್ಲ ಆದ್ರೆ ಅಷ್ಟೇ ನಾನು ನಿಮ್ಮನ್ನು ದೋಣಿ ಹತ್ಲಿಕ್ಕೆ ಬಿಡ್ತೀನಿ. ರಾಮ ಮನಸ್ಸಲ್ಲೇ ಅನ್ಕೊಳ್ತಾನೆ, ಇವನು ಒಳ್ಳೆ ರೀತಿ ನನ್ನನ್ನು ಸಿಕ್ಕಿ ಸಾಕ್ತಿದ್ದಾನೆ, ಒಳ್ಳೆ ಉಪಾಯ ಮಾಡ್ತಿದ್ದಾನೆ. ರಾಮ ಒಪ್ಲೇಬೇಕಾಯ್ತು, ಬೇರೆ ಉಪಾಯ ಇಲ್ಲ. ರಾಮ ಒಪ್ಪಿದ. ಕೇವಟನ ಆನಂದಕ್ಕೆ ಮಿತಿಯೇ ಇಲ್ಲ, ಆನಂದವೋ ಆನಂದ. ಜಾಸು ನಾಮ ಸುಮಿರತೈಕ ಭಾರ, ಉತರೈ ನರ ಭವ ಸಿಂಧು ಅಪಾರ. ಯಾರ ಹೆಸರನ್ನು ಒಂದು ಸಲ ಸ್ಮರಣೆ ಮಾಡಲಿಕ್ಕಿಲ್ಲ, ಒಬ್ಬ ವ್ಯಕ್ತಿ ಭಯಂಕರವಾದ ಭವಸಾಗರವನ್ನೇ ದಾಟಿ ಹೋಗ್ತಾನೋ ಅಂತಹ ಶ್ರೀರಾಮಚಂದ್ರ ಸ್ವಾಮಿಯನ್ನು ಅಂಬಿಗ ಅಲ್ಲೇ ಎದುರುಗಡೆ ಒಂದು ಕಲ್ಲಿನ ಮೇಲೆ ಕೂರಿಸ್ತಾನೆ. ಒಂದು ಬಡ ಸುಂದರವಾದ ತಟ್ಟೆಯನ್ನು ಅವರ ಪಾದದ ಅಡಿಯಲ್ಲಿ ಇಡ್ತಾನೆ, ಪಾದವನ್ನು ತೊಳಿತಾನೆ. ಎಂಥ ಪಾದಗಳು ಅವು! ತರುಣಾರುಣ ಮೃದು ಚರಣಾಂಬುಜಯುಗ, ತರುಣ ಅರುಣ ಮೃದು, ಆಗ ತಾನೇ ಉದಯಿಸುತ್ತಿರುವ ಸೂರ್ಯನ ಕೋಮಲವಾದ ಕಾಂತಿಯಿಂದ ಕೂಡಿದಂತಹ ಮೃದುವಾದ ಚರಣ ಕಮಲಗಳು, ಅಂಬುಜ ಕಮಲ. ಆ ಚರಣ ಕಮಲಗಳನ್ನು ಕೇವಟ ರಾಜ ಅತ್ಯಂತ ಭಕ್ತಿಯಿಂದ ತೊಳೆದ, ಆ ತೀರ್ಥವನ್ನು ಸೇವಿಸಿದ. ಸ್ವಾಮಿ.